ನಮ್ಮ ಪಕ್ಷದ 6 ಅಭ್ಯರ್ಥಿಗಳಲ್ಲಿ 4 ಅಭ್ಯರ್ಥಿ ಮತ್ತು ನಮ್ಮ ಸ್ವಲ್ಪ ಅಂತರದಿಂದ ಸೋತಿರ್ತಾರೆ. ಅದು ನಮ್ಮ ಪಕ್ಷದ ಸಹಕಾರದಿಂದ ಮತ್ತು ಮಂಡಿಕಲ್ ಮಂಜು ಅವರು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಆನಂದ್ ರೆಡ್ಡಿ ಅವರ ಸುಪುತ್ರ ಅವ್ರನ್ನ welcome ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಮತ್ತೆ ನಮ್ಮ ಬೈರ್ಕೂರ್ ಕ್ಷೇತ್ರದಿಂದ ನಮ್ಮ ಅಶೋಕ್ ಅವರು, ಬಲ್ಲಾ ಕ್ಷೇತ್ರದಿಂದ ಮತ್ತೆ ಇತರೆ ಕ್ಷೇತ್ರದಿಂದ ನಮ್ಮ ಪಕ್ಷ ಗೆದ್ದಿರುವುದಕ್ಕೆ ಇದರ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವ್ರಿಗೂ, ನಮ್ಮ ಅಧ್ಯಕ್ಷರಾದಂತಹ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೂ, ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ನಾಯಕರು ಇನ್ನೂ ಇಲ್ಲಿ ಇಲ್ಲದೇ ಇರೋರ್ತಕ್ಕಂಥ ನಮ್ಮ ನಾಯಕರು ಕೂಡ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಮತಬಾಂಧವರು ನಮ್ಮ ಪಕ್ಷವನ್ನ ಮತ್ತೆ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಅದರ ತಕ್ಕಂಗೆನೆ ನಮ್ಮ ಅಭ್ಯರ್ಥಿಗಳು ಕೂಡ ಈ PLD bank ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ಅಂತ ಏನು ಮುಂದಿನ ದಿನಗಳಲ್ಲಿ ನಮ್ಮ ಅಭ್ಯರ್ಥಿಗಳು ತೋರಿಸ್ತಾರೆ. ಒಳ್ಳೆ ಅಭ್ಯರ್ಥಿಗಳನ್ನ ಈ ಜನರ ಆಯ್ಕೆ ಮಾಡಿ ಓಟನ್ನು ಹಾಕಿರುವ ಎಲ್ಲ ಮತ ಬಾಂಧವರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು
ತಾಲೂಕಿನ PLD bank ಚುನಾವಣೆಯಲ್ಲಿ ಬಲ್ಲ ಮಹಿಳಾ ಕ್ಷೇತ್ರದ ಸಾಮಾನ್ಯ ಅಭ್ಯರ್ಥಿಯಾಗಿ ಶ್ರೀಮತಿ ಕೆಂಪಮ್ಮ ಸುಬ್ಬೇಗೌಡರನ್ನು JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಗುರುತಿಸಿ ಅವರಿಗೆ 3 ಪಂಚಾಯತಿ ಅಂದರೆ ಮೋತಕಪಲ್ಲಿ, ಬಲ್ಲ ಮತ್ತು ಅಂಗೋನಹಳ್ಳಿ ಪಂಚಾಯತಿ, 3 ಪಂಚಾಯತಿಗಳಿಂದ ಎಲ್ಲ ನಮಗೆ ಸಹಕರಿಸಿದ ಎಲ್ಲ ಮುಖಂಡರಿಗೂ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣ ಆಗ್ಬೋದು, MR ಮುರಳಿಯಣ್ಣ ಆಗ್ಬೋದು, ಅದೇ ಥರ ನಮ್ಮ ಸ್ನೇಹಿತರು ರವಿಕುಮಾರು, ನಾಗರಾಜು ಮತ್ತು ಶ್ರೀನಿವಾಸ ರೆಡ್ಡಿ ಅವರು ಎಲ್ಲರೂ ಪ್ರತ್ಯಕ್ಷ ಪರೋಕ್ಷವಾಗಿ ನಮಗೆ ಸಹಕರಿಸಿದ ನಮ್ಮ ಗೆಲುವಿಗೆ ಮತದಾರರಾದ ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದರೆ ನಾವು ಜನಗಳ ಮಧ್ಯೆ ಇದ್ದು ನಾವೇನಾದರೂ ನಮಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ಸಮಯದಲ್ಲಿ ನನಗೆ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.